ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಬಿಜೆಪಿ ಮನ್ನಣೆ ನೀಡುತ್ತಿಲ್ಲ, ಕೆ. ರಘುಪತಿ ಭಟ್ ಅಸಮಾಧಾನ. ಬಿಜೆಪಿ ತನ್ನ ಸಿದ್ಧಾಂತವನ್ನು ಪಾಲಿಸುತ್ತಿಲ್ಲ, ಕಾರ್ಯಕರ್ತರ ಅಭಿಪ್ರಾಯಕ್ಕೆ ಮನ್ನಣೆ ನೀಡುತ್ತಿಲ್ಲ. ಪಕ್ಷಕ್ಕಾಗಿ ದುಡಿದ ಹಿರಿಯರನ್ನು ಅಭ್ಯರ್ಥಿಯನ್ನಾಗಿ ಮಾಡಿದ್ದರೆ ನಾನು ಸ್ಪರ್ಧಿಸುತ್ತಿರಲಿಲ್ಲ. ಗೆಲ್ಲುವುದಕ್ಕಾಗಿ ನಾನು ಸ್ಪರ್ಧೆಗಿಳಿದಿದ್ದೇನೆ ಹೊರತು ಯಾರನ್ನು ಸೋಲಿಸುವುದಕ್ಕಾಗಿ ಅಲ್ಲವೆಂದು ನೈಋತ್ಯ ಪದವೀಧರ ಕ್ಷೇತ್ರದ ಬಿಜೆಪಿ ಬಂಡಾಯ ಅಭ್ಯರ್ಥಿ ಹಾಗೂ ಉಡುಪಿಯ ಮಾಜಿ ಶಾಸಕ ಕೆ. ರಘುಪತಿ ಭಟ್ ಸ್ಪಷ್ಟಪಡಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಬಾರಿ ನನಗೆ ಟಿಕೆಟ್ ಕೈ ತಪ್ಪಿದೆ. ವಿಧಾನಸಭೆ ಮತ್ತು ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲು ನನಗೆ ಅವಕಾಶ ದೊರೆಯಲಿಲ್ಲ. ಈ ಕಾರಣದಿಂದ ಕಾರ್ಯಕರ್ತರ ಅಭಿಪ್ರಾಯ ಮತ್ತು ಒತ್ತಡದ ಹಿನ್ನೆಲೆ ಬಿಜೆಪಿ ಕಾರ್ಯಕರ್ತರ ಬೆಂಬಲಿತ ಅಭ್ಯರ್ಥಿಯಾಗಿ ನೈಋತ್ಯ ಪದವೀಧರ ಕ್ಷೇತ್ರದಿಂದ ಸ್ಪರ್ಧಿಸುತ್ತಿದ್ದೇನೆ. ರಾಜಕಾರಣಿಯಾದ ನನಗೆ ಜನಸೇವೆಗೆ ಈ ಸ್ಪರ್ಧೆ ಅನಿವಾರ್ಯವಾಗಿತ್ತು ಎಂದು ತಿಳಿಸಿದರು.
ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಜೂನ್ 3ಕ್ಕೆ ಬರುವುದರಲ್ಲಿ ನಾನು ಸ್ಪರ್ಧೆ ಮಾಡ್ತಾ ಇದ್ದೇನೆ. ತಮ್ಮ ಮೂಲಕ ನಾನು ಕೊಡಗು ಜಿಲ್ಲೆಯ ಎಲ್ಲ ಪದವೀಧರ ಮತದಾರ ಬಾಂಧವರಲ್ಲಿ ನನ್ನ ಕೆ. ರಘುಪತಿ ಭಟ್ ಅಂತ ಹೆಸರಿನ ಮುಂದೆ ಮೊದಲನೇ ಪ್ರಾಶಸ್ತ್ಯ ಒಂದನ್ನು ಹಾಕುವುದರ ಮೂಲಕ ನನಗೆ ಮತ ನೀಡಿ ಗೆಲ್ಲಿಸಬೇಕು ಅಂತ ಹೇಳುವಂಥ ವಿನಂತಿಯನ್ನು ನಾನು ತಮ್ಮ ಮೂಲಕ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾನು ಉಡುಪಿ ವಿಧಾನಸಭಾ ಕ್ಷೇತ್ರದಲ್ಲಿ 3 ಬಾರಿ ಶಾಸಕನಾಗಿ, 1 ಬಾರಿ ನಗರಸಭಾ ಸದಸ್ಯನಾಗಿ, ಉಡುಪಿಯಲ್ಲಿ ನಾನು ಸ್ಪರ್ಧಿಸಿದ 4 ಚುನಾವಣೆಯಲ್ಲಿಯೂ ಉಡುಪಿ ಕ್ಷೇತ್ರದ ಜನತೆ ನನ್ನನ್ನು ಗೆಲ್ಲಿಸಿದ್ದಾರೆ. ಒಂದು ಚುನಾವಣೆಯಲ್ಲಿ ಸೋಲಾಗಲಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕೊನೆಯ ಕ್ಷಣದಲ್ಲಿ ನನಗೆ ಟಿಕೆಟ್ ಪ್ರಕಟ ಆಗುವಾಗ ಟಿವಿಯಲ್ಲಿ ನನಗೆ ಟಿಕೆಟ್ ಇಲ್ಲ ಅಂತ ಹೇಳುವಂಥದ್ದು ಗೊತ್ತಾಗ, ಅಥವಾ ಯಾವುದೇ ಹಿರಿಯ ನಾಯಕರುಗಳು ನನಗೆ ಅಭಿಪ್ರಾಯಗಳನ್ನು ಪಡ್ಕೊಳ್ಳದೆ ನನಗೆ ಟಿಕೆಟ್ ನಿರಾಕರಿಸಲ್ಪಟ್ಟಿತ್ತು. ಆದರೆ ಆಗ ನಾನು ಪಕ್ಷದ ಪರವಾಗಿ ನಿಂತು ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಲಿಕ್ಕೆ ಬಹಳ ಶ್ರಮಪಟ್ಟು ನಾವು ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದೇವೆ.
3 ಬಾರಿ ಟಿಕೆಟ್ ತಪ್ಪಿದೆ. ಯಾರೋ ನನಗೆ ಟಿಕೆಟ್ ತಪ್ಪಿಸಿದ್ದಾರೆ. ಯಾರು ತಪ್ಪಿಸಿದ್ದಾರೆ ಮತ್ತು ಯಾಕಾಗಿ ತಪ್ಪಿಸಿದ್ದಾರೆ ಎನ್ನುವ ಬಗ್ಗೆ ನನಗೆ ಇಲ್ಲಿಯವರೆಗೆ ಸ್ಪಷ್ಟ ಉತ್ತರ ದೊರೆತಿಲ್ಲ. ಬಿಜೆಪಿ ಪಕ್ಷವೇ ನನಗೆ ಸರ್ವೋಚ್ಚ.
ಪಕ್ಷದ ನೋಟಿಸ್ ಕೈ ಸೇರಿದ ತಕ್ಷಣ ಸರಿಯಾದ ಉತ್ತರವನ್ನು ನೀಡುತ್ತೇನೆ. ಶಿಸ್ತು ಸಮಿತಿಯ ವಿಚಾರಣೆಗೆ ಹಾಜರಾಗಿ ಕಾರ್ಯಕರ್ತರಿಗೆ ಆಗಿರುವ ನೋವನ್ನು ವಿವರಿಸುತ್ತೇನೆ. ಪಕ್ಷಕ್ಕಾಗಿ ಅನೇಕ ವರ್ಷಗಳಿಂದ ದುಡಿದ ಪ್ರಾಮಾಣಿಕ ಕಾರ್ಯಕರ್ತರಿಗೆ ಸ್ಪರ್ಧಿಸಲು ಅವಕಾಶ ನೀಡದಿದ್ದರೆ ನಾನು ಸ್ಪರ್ಧೆಗೆ ಇಳಿಯುತ್ತಿರಲಿಲ್ಲ. ಕೇವಲ 1.5 ವರ್ಷದ ಹಿಂದೆ ಬಿಜೆಪಿಗೆ ಬಂದು ಸೇರಿದವರಿಗೆ ಟಿಕೆಟ್ ನೀಡಿರುವ ಬಗ್ಗೆ ಕಾರ್ಯಕರ್ತರಿಗೂ ನೋವಿದೆ. ನಾನು ಗೆದ್ದು ಬಂದ ನಂತರ ವಿಧಾನ ಪರಿಷತ್ನ ಬಿಜೆಪಿ ಸದಸ್ಯನಾಗಿಯೇ ಉಳಿಯಲಿದ್ದೇನೆ ಎಂದರು. ನಾನು ರಾಷ್ಟ್ರೀಯತೆ ಮತ್ತು ಹಿಂದುತ್ವದ ಪರವಾಗಿರುವವನೇ ಹೊರತು ಯಾವುದೇ ಧರ್ಮದ ವಿರೋಧಿಯಲ್ಲ. ಶಿಕ್ಷಣ ಸಂಸ್ಥೆಗಳಲ್ಲಿ ಸಮವಸ್ತ್ರದ ಪರವಾಗಿ ಹಿಜಾಬ್ ವಿರುದ್ಧ ಹೋರಾಟ ನಡೆಸಿದ್ದೇನೆ. ಪರಿವಾರದ ಪರ ಕೆಲಸ ಮಾಡುವವರಿಗೆ ಬಿಜೆಪಿ ಟಿಕೆಟ್ ತಪ್ಪುತ್ತಿರುವುದು ಗಮನಕ್ಕೆ ಬಂದಿದೆ. ಕೆಎಸ್ ಈಶ್ವರಪ್ಪ, ಅನಂತಕುಮಾರ್ ಹೆಗಡೆ, ಪ್ರತಾಪ್ ಸಿಂಹ ನನಗೆ ಸೇರಿದಂತೆ ಇನ್ನೂ ಹಲವರಿಗೆ ಟಿಕೆಟ್ ಸಿಕ್ಕಿಲ್ಲ. ಇದಕ್ಕೆ ಕಾರಣ ಏನು ಎನ್ನುವುದನ್ನು ತಿಳಿದುಕೊಳ್ಳಬೇಕಾಗಿದೆ ಎಂದು ಕೆ ರಘುಪತಿ ಭಟ್ ತಿಳಿಸಿದರು.
ಈ ಬಾರಿಯೂ ನಾನು ಟಿಕೆಟ್ ತಪ್ಪಿದ ನಂತರ ಆಗ ನೈಋತ್ಯ ಪದವೀಧರ ಕ್ಷೇತ್ರಕ್ಕೆ ರಾಜೀನಾಮೆ ಕೊಟ್ಟಿದ್ದರು ಆಯನೂರು ಮಂಜುನಾಥ್ ಅವರು, ಬಿಜೆಪಿಯಲ್ಲಿದ್ದರು. ಆಗ ಅವರು ಜೆಡಿಎಸ್ ಹೋಗಿ ಸ್ಪರ್ಧಿಸ್ತಾ ಇದ್ದರು. ಆ ಸ್ಥಾನ ಖಾಲಿ ಇತ್ತು. ಬೈ ಎಲೆಕ್ಷನ್ನಲ್ಲಿ ಆ ವಿಧಾನ ಪರಿಷತ್ನ ಸ್ಥಾನ ತಮಗೆ ಕೊಡ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ಆ ಕಾಲದಲ್ಲಿ ನನಗೆ ಕೊಟ್ಟಿದ್ದರು. ಆದರೆ ಬೈ ಎಲೆಕ್ಷನ್ ಆಗಲಿಲ್ಲ. ಎನ್ರೋಲ್ಮೆಂಟ್ ಆಗುವಾಗ ನಾನೆಲ್ಲ ನಾಯಕರುಗಳ ಹತ್ರ ವಿನಂತಿ ಮಾಡಿ ಈ ಬಾರಿ ನನಗೆ ನೈಋತ್ಯ ಪದವೀಧರದಲ್ಲಿ ಸ್ಪರ್ಧೆ ಮಾಡಲಿಕ್ಕೆ ಕೊಡಬೇಕು ಅಂತ ಕೇಳಿದಾಗ ಎಲ್ಲರೂ ಅದಕ್ಕೆ ಕೊಡ್ತೇವೆ ಅಂತ ಹೇಳುವಂಥ ಭರವಸೆಯನ್ನು ನೀಡಿದರು. ಲೋಕಸಭೆಯಲ್ಲಿ ಶಿವಮೊಗ್ಗ ಚುನಾವಣೆಯ ಪ್ರಭಾರಿಯನ್ನಾಗಿ ಮಾಡಿದರು ಮತ್ತು ಲೋಕಸಭೆಯ ಚುನಾವಣೆಯ ನಂತರ ನಿಮ್ಮ ಅಭ್ಯರ್ಥಿತನವನ್ನು ನಾವು ಪ್ರಕಟಿಸ್ತೇವೆ ಅಂತ ಹೇಳುವಂಥದ್ದು ಎಲ್ಲ ಹೆಚ್ಚಿನ ನಾಯಕರುಗಳು ನನಗೆ ಭರವಸೆಯನ್ನು ಕೊಟ್ಟಿದ್ದರು. ಮತ್ತು ಎನ್ರೋಲ್ಮೆಂಟಲ್ಲಿಯೂ ಕಳೆದ 10 ತಿಂಗಳಿಂದ ನಾನು ಸಾಕಷ್ಟು ತಯಾರಿಗಳನ್ನು ಮಾಡಿ ನಮ್ಮದೇ ಆದಂಥ ಅಭಿಮಾನಿಗಳು, ನಮ್ಮದೇ ಆದಂಥ ಪ್ರಭಾವದಿಂದ ನಾವು ಎನ್ರೋಲ್ ಮಾಡಿದ್ದೇವೆ. ಕೊನೆಯ ಕ್ಷಣದಲ್ಲಿ ಈ ಚುನಾವಣೆಯಲ್ಲೂ ಅದೇ ರೀತಿ ಸಂಜೆಯವರೆಗೂ ನಾನು ಭಾರತೀಯ ಜನತಾ ಪಕ್ಷದ ರಾಜ್ಯದ ಕಚೇರಿಯಲ್ಲಿದ್ದೆ. ರಾಜ್ಯಾಧ್ಯಕ್ಷರನ್ನು, ಪ್ರಧಾನ ಕಾರ್ಯದರ್ಶಿಗಳನ್ನು, ಮಾಜಿ ಮುಖ್ಯಮಂತ್ರಿಗಳನ್ನು ಎಲ್ಲರನ್ನೂ ಭೇಟಿಯಾಗಿದ್ದೆ. ಎಲ್ಲರೂ 2 ವರ್ಷ ಕೇಂದ್ರದಲ್ಲಿ ಆಗ್ಬೋದು ನಿಮ್ಮದು ಅಂತಲೇ ಹೇಳ್ತಾ ಇದ್ರು. ಬಿಟ್ಟರೆ ಮತ್ತೆ ಪುನಃ ಪ್ರಕಟ ಆದಾಗಲೇ ಎರಡನೇ ಬಾರಿಯೂ ಅದೇ ರೀತಿ ಗೊತ್ತಾಯಿತು. 3 ದಿವಸ ನಾನು ಚರ್ಚೆ ಮಾಡಿಕೊಂಡೆ ನನ್ನ ಮನಸ್ಸಿನೊಳಗೆ ಏನು ಮಾಡಬೇಕು ಅಂತ. ನನಗೆ ಈ ಬಾರಿ ಅಭ್ಯರ್ಥಿತನ ಪಕ್ಷ ಮಾಡಿದ್ದು ಯಾವುದೂ ಸರಿಯಲ್ಲ ಅಂತ ಹೇಳುವಂಥದ್ದು ನನಗೆ ನಿರ್ಧಾರ ಬಂತು.
ಉಡುಪಿ ವಿಧಾನಸಭಾ ಕ್ಷೇತ್ರದಿಂದ 3 ಬಾರಿ ಆಯ್ಕೆಯಾಗಿ ಕ್ಷೇತ್ರವನ್ನು ಅಭಿವೃದ್ಧಿ ಪಡಿಸಿದ ತೃಪ್ತಿ ನನಗಿದೆ. ರಾಷ್ಟ್ರಮಟ್ಟದಲ್ಲಿ ನನ್ನ ಅಭಿವೃದ್ಧಿ ಕಾರ್ಯಗಳು ಗಮನ ಸೆಳೆದಿದೆ. ಈ ಅಭಿವೃದ್ಧಿ ಕಾರ್ಯಗಳೇ ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ನನಗೆ ಗೆಲುವು ತಂದುಕೊಡಲಿದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
3 ದಿವಸ ನಾನು ಚರ್ಚೆ ಮಾಡಿಕೊಂಡೆ ನನ್ನ ಮನಸ್ಸಿನೊಳಗೆ ಏನು ಮಾಡಬೇಕು ಅಂತ.
ನನಗೆ ಈ ಬಾರಿ ಅಭ್ಯರ್ಥಿತನ ಪಕ್ಷ ಮಾಡಿದ್ದು ಯಾವುದೂ ಸರಿಯಲ್ಲ ಅಂತ ಹೇಳುವಂಥದ್ದು ನನಗೆ ನಿರ್ಧಾರ ಬಂತು. ಯಾಕಂದರೆ ಕಳೆದ ಬಾರಿ ನನಗೆ ಸೀಟ್ ತಪ್ಪುವಾಗ ನನಗೆ ಯಾಕೆ ತಪ್ಪಿತು ನಾನು ವಿಮರ್ಶೆ ಮಾಡಿದಾಗ, ನಮ್ಮ ಪಕ್ಷದಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡಬೇಕಾಗ್ತದೆ. 3 ಜಿಲ್ಲೆಯಲ್ಲಿ ಒಂದು ಮೀನುಗಾರ ಪ್ರತಿನಿಧಿಗೆ ಕೊಡಬೇಕಾಗ್ತದೆ. ಈಗ ಗೆದ್ದಂಥ ಯಶ್ಪಾಲ್ ಸುವರ್ಣರವರು ಅವರು ನನ್ನ ಕ್ಷೇತ್ರದ ಕಾರ್ಯಕರ್ತರು. ಆದರೆ ಅವರು ಕಾಪುನಲ್ಲಿ ಅಲ್ಲಿ ಮೀನುಗಾರಿಕೆ ಇಷ್ಟು ಭಾಳ ವರ್ಷದಿಂದ ಕೊಡ್ಕೊಂಡು ಬಂದದ್ದು. ಹಾಗಾಗಿ ಅಲ್ಲಿ ಪ್ರಯತ್ನವನ್ನು ಮಾಡ್ತಾಯಿದ್ರು ಸ್ಪರ್ಧೆ ಮಾಡಲಿಕ್ಕೆ. ಅಲ್ಲಿ ನಿಮಗೆ ಸರ್ವೆ ರಿಪೋರ್ಟಲ್ಲಿ ಅಲ್ಲಿ ಗುರುಮೇಶ್ವರ ಶೆಟ್ಟಿ ಈಗ ಗೆದ್ದವರು, ಅವ್ರು ಬಂದರೆ ಮಾತ್ರ ಗೆಲ್ಲೋದು ಅಂತ ಬಂದಾಗ 3 ಜಿಲ್ಲೆಯಲ್ಲಿ ಎಲ್ಲಿಯಾದರೂ ಒಂದು ಮೀನುಗಾರಿಕೆ ಕೊಡಬೇಕು ಅಂತ ಉಡುಪಿಯಲ್ಲಿ ನಾನು ಸಾಕಷ್ಟು ಕೆಲಸ ಮಾಡಿ ಯಾರು ನಿಂತರೂ ಗೆಲ್ಲುವುದು ಅಂತ ಹೇಳುವ ಪರಿಸ್ಥಿತಿಗೆ ನಾನು ತಂದಿದ್ದೆ.